ಹಲೋ ಎಲ್ಲರಿಗೂ, welcome back to my channel. ಇವತ್ತು ನಮ್ಮ ಚಾನಲಲ್ಲಿ ಯಮ್ಮಿ ಮತ್ತು ಟ್ರೆಂಡಿಂಗಲ್ಲಿರುವಂತಹ ಮಸಾಲ ಚಿತ್ರಾನ್ನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಕಡಲೆ ಬೀಜ ತೊಗೊಂಡಿದ್ದೀನಿ. ಈ ಕಡಲೆ ಬೀಜನ ಹುರ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ಇದನ್ನ ಪುಡಿ ಮಾಡಿಕೊಂಡು ನಾನು ಲಾಸ್ಟಲ್ಲಿ ಒಗ್ಗರಣೆಗೆ ಆ್ಯಡ್ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ತೋರಿಸ್ತೀನಿ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇದನ್ನು ಚೆನ್ನಾಗಿ ಹುರ್ಕೊಂಡು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ that ಅದು ತಣ್ಣಗಾದ ಮೇಲೆ ನಾವು ಪುಡಿ ಮಾಡ್ಕೊಳ್ಬೇಕಾಗತ್ತೆ. ಈಗ ಚೆನ್ನಾಗಿ ಫ್ರೈ ಆಗಿದೆ. ನಾನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ದೀನಿ. ಈಗ ಮಸಾಲೆಗೆ ಅರ್ಧ ಹೋಳಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ ಮತ್ತು 7ರಿಂದ 8 ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಕೆಲವೊಂದು ಮೆಣಸಿನ್ಕಾಯಿ ತುಂಬ ಖಾರ ಇರುತ್ತೆ, ಕೆಲವೊಂದು ಅಷ್ಟು ಖಾರ ಇರೋದಿಲ್ಲ. ಸೊ ನೋಡಿ ಹಾಕೊಳ್ಳಿ. ಯಾಕೆಂತಂದರೆ ಆಫ್ಕೋರ್ಸ್ ಚಿಕ್ಕ ಮಕ್ಕಳು ಕೂಡ ಇರ್ತಾರಲ್ಲ, ಇದು ಲಂಚ್ ಬಾಕ್ಸ್ಗೆ ಕೂಡ ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ಕೂಡ ಮಾಡ್ಕೊಳ್ಬೋದು. ನೋಡಿ, ನಾನು ಸ್ವಲ್ಪ ತರಿ ತರಿನೇ ರುಬ್ಕೊಂಡಿದ್ದೀನಿ. ಯಾಕೆಂತಂದರೆ ತುಂಬ ಗ್ರೈಂಡ್ ಮಾಡೋದು ಬೇಕಾಗಿಲ್ಲ, ನೀರು ಹಾಕ್ತೀರ ಮಾಡ್ಕೊಳ್ಳಿ. ಮತ್ತೆ ಈಗ ತೋರಿಸ್ತಿದ್ದೀನಿ ನೋಡಿ, 2 ನಿಂಬೆ ಹಣ್ಣನ್ನ ತೊಗೊಂಡಿದ್ದೀನಿ ನಾನು. ಒಂದು ಅರ್ಧ ಗ್ಲಾಸಷ್ಟು ನೀರು ತೊಗೊಂಡು ಅದಕ್ಕೆ ನಾನು ನಿಂಬೆ ಹಣ್ಣನ್ನು ಹಿಂಡ್ಕೊಳ್ತಿದ್ದೀನಿ. ಅದಾದ ನಂತರ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಒಂದು 2 to 3 table ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಸಾಸಿವೆ ಸೇರಿಸ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಅದಾದ ನಂತರ ಕರಿಬೇವು ಸೊಪ್ಪು, ಆಮೇಲೆ ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ. ಕಡಲೆಬೇಳೆ ಅಂತ ಕಂಪಲ್ಸರಿ ಚಿತ್ರಾನ್ನಕ್ಕೆ. ಅದಾದ ನಂತರ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಮಸಾಲೆ ಹಾಕಿದ ಕೂಡಲೇ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಮೇಲೆ ಕದಲಿಸ್ತಾನೆ ಇರಿ ಮಸಾಲೆನ, ಇಲ್ಲ ಅಂತಂದರೆ ಆಯಿಲ್ ಏನಾದರೂ ಕಡಿಮೆ ಇದ್ದರೆ ಅದು ಸೀದೋಗ್ಬಿಡುತ್ತೆ, ಕೊಬ್ಬರಿ ಬೇಗ ಸೀದೋಗ್ಬಿಡುತ್ತೆ, ಯಾಕಂದರೆ ಹಸಿದಲ್ವ, ಅದಕ್ಕೋಸ್ಕರ. ಆಮೇಲೆ ಈಗ ನಾವು ಆಲ್ರೆಡಿ ನಿಂಬೆ ಹಣ್ಣಿನ ರಸನ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದು ಹಾಕಬೇಕು. ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿ ಬರೋ ತನಕ ವೆಯ್ಟ್ ಮಾಡೋಣ. ಅದಾದ ನಂತರ ಬೇಕಾದಷ್ಟು ಅರಿಶಿನ ಪುಡಿ, ಎಷ್ಟು ಬೇಕೋ ಅಷ್ಟು ಪ್ರಮಾಣ ನೋಡಿ ಹಾಕ್ಕೊಳ್ಳಿ. ಕೆಲವೊಬ್ಬರಿಗೆ ತುಂಬ ಯೆಲ್ಲೋಯಿಶ್ ಕಲರ್ ಇದ್ದರೂ ಕೂಡ ತಿನ್ನಬೇಕು ಅನ್ಸೋದಿಲ್ಲ, ಅದಕ್ಕೋಸ್ಕರ ನಿಮಗೆ ಯಾವ ರೀತಿ ಬೇಕು, ಯಾವ ಥರ ಟೆಕ್ಸ್ಚರಲ್ಲಿ ಇರಬೇಕು ಅಂತ ನೋಡಿ ಹಾಕ್ಕೊಳ್ಳಿ. ಇವಾಗ ಆಲ್ರೆಡಿ ತಣ್ಣಗಾಗಿದ್ದಂತಹ ಕಡಲೆ ಬೀಜನ ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೊಳ್ಬೇಕು. ಇವಾಗ ಆ ಪೌಡರ್ನ ಇದಕ್ಕೆ ಹಾಕಿದ ತಕ್ಷಣ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಆಯಿಲ್ನ ಹೀರ್ಕೊಂಡ್ಬಿಡುತ್ತೆ. ಯಾಕೆ ಅಂತಂದರೆ ಕಡಲೆ ಬೀಜ ಪೌಡರ್ ಅಲ್ವಾ, ಅದಕ್ಕೋಸ್ಕರ ಹೀರ್ಕೊಂಡ್ಬಿಡುತ್ತೆ. ನೋಡಿ ಎಷ್ಟು ಬೇಗ ಅದು. ನೋಡಿ, ಕಡಲೆ ಬೀಜದ ಪೌಡ್ರ್ ಹಾಕಿದ ತಕ್ಷಣವೇ ನಿಂಬೆಹಣ್ಣಿನ ನೀರನ್ನ ಫುಲ್ ಹೀರ್ಕೊಂಡ್ಬಿಡ್ತು. ಈಗ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಸೊ ಅದಕ್ಕೋಸ್ಕರನೇ ನಿಂಬೆಹಣ್ಣಿನ ರಸ ಹಾಕಿದ ತಕ್ಷಣವೇ ಕಡಲೆ ಬೀಜದ ಪೌಡ್ರ್ ಹಾಕ್ತೀರಾ, ಸ್ವಲ್ಪ ಹೊತ್ತು ಒಂದು 2 ಕುದಿ ಬಂದಾದಮೇಲೆ ಹಾಕ್ಕೊಳ್ಬೇಕು. ಸೊ ಇವಾಗ ಅದನ್ನು ಆ್ಯಡ್ ಮಾಡಿದ ಮೇಲೆ ಫೈನಲಾಗಿ ನಾವು ಚಾಪ್ ಮಾಡಿಟ್ಕೊಂಡಿರುವಂತಹ ಕೊತ್ತಂಬರಿನ ಹಾಕಿಬಿಟ್ಟು ಒಂದೆರಡು ಸರಿ ತಿರ್ಸ್ಕೊಂಡ್ರೆ ಆಯಿತು. ಸೊ ನಮ್ಮ ಮಸಾಲೆ ಚಿತ್ರಾನ್ನದ ಗೊಜ್ಜು ರೆಡಿಯಾಗಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಬಿಸಿ ಅನ್ನಕ್ಕಾದರೆ ಈ ಗೊಜ್ಜು ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಬೇಗ ಹೊಂದ್ಕೊಳ್ಳುತ್ತೆ. ನೀವು ಸ್ವಲ್ಪ ತಣ್ಣಗಾದ ಅನ್ನ ಹಾಕಿದರೆ ಪರವಾಗಿಲ್ಲ, ಬಟ್ ಸ್ವಲ್ಪ ಗೊಜ್ಜು ಜಾಸ್ತಿ ಬೇಕಾಗುತ್ತೆ ಅಷ್ಟೇ. ಸೊ ಗೊಜ್ಜು ಸ್ವಲ್ಪ ಜಾಸ್ತಿ ಇದ್ರೇ ಇದು ಫ್ಲೇವರ್ ಕೂಡ ಚೆನ್ನಾಗಿ ಗೊತ್ತಾಗೋದು ನಮಗೆ. ಸೊ ಅದಕ್ಕೋಸ್ಕರ ತುಂಬ ಟೈಟಾಗಿ ಕಲಿಸ್ಕೊಳ್ಬೇಡಿ, ಸ್ವಲ್ಪ ಗೊಜ್ಜನ್ನ ಜಾಸ್ತಿನೇ ಹಾಕಿ. ಅಫ್ಕೋರ್ಸ್ ನಾವು ಒಂದು ಅರ್ಧ ಹೋಳಷ್ಟೇ ಕೊಬ್ಬರಿ ಹಾಕಿದ್ದಿದ್ದು ನಾವು, ಬಟ್ ನಿಮಗೆ ಪ್ರಮಾಣ ನೋಡಿದ್ರೆ ಒಂದು 5ರಿಂದ 6 ಜನ ತಿನ್ಬೋದು, ಅಷ್ಟು ಪ್ರಮಾಣದಲ್ಲಿ ಗೊಜ್ಜು ತಯಾರಾಗುತ್ತೆ. ಇದು ಬ್ರೇಕ್ಫಾಸ್ಟ್ಗೂ ಸೂಟ್ ಆಗುತ್ತೆ ಮತ್ತು ಲಂಚ್ ಬಾಕ್ಸಿಗೆ ಕೂಡ ಸೂಟ್ ಆಗುತ್ತೆ. ಸೊ ಆ್ಯಕ್ಚುಲಿ ಇದು ತುಂಬ ಈಸಿ ಕೂಡ. ಏನಿಲ್ಲ, ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಒಂದು ಅದು ಕೂಡ ಮೂರೇ ಮೂರು ಇಂಗ್ರೀಡಿಯೆಂಟ್ಸು, ಅದು ಕಷ್ಟನಾ? ಸೊ ನಮಗೆ ಬೆಳಗ್ಗೆ ಆತ್ರ ಆತ್ರದಲ್ಲಿ ಏನು ಮಾಡಬೇಕು ಅಂತ ಯೋಚನೆ ಮಾಡುವಾಗ ಇದು ತಟ್ಟನೆ ಮಾಡ್ಬೋದಂತ ಈಸಿ ಪೂಸಿ ಮಸಾಲ ಚಿತ್ರಾನ್ನ. ನೋಡಿ, ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಈಗ ಲಂಚ್ ಬಾಕ್ಸ್ ರೆಸಿಪಿ ಆಯಿತು. ಸ್ನ್ಯಾಕ್ಸ್ ಬಾಕ್ಸ್ಗೆ ಎಂಥ ರೆಸಿಪಿ ಮಾಡೋಣ? ಸ್ಯಾಂಡ್ವಿಚ್ ಮಕ್ಕಳಿಗೆ ಇಷ್ಟ ಇಲ್ದಿರ ಇರುತ್ತಾ? ಸೊ ಅದಕ್ಕೋಸ್ಕರ ಇವತ್ತು ನಾನು ಯಾವ ರೀತಿ ಸ್ಯಾಂಡ್ವಿಚ್ ಮಾಡ್ತೀನಿ ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂತ ನೋಡೋಣ. ಇಲ್ಲಿ ನಾನು ಸ್ವೀಟ್ ಬ್ರೆಡ್ಡೇ ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಯಾವ ಬ್ರೆಡ್ ಆದರೂ ನೀವು ಪ್ರಿಫರ್ ಮಾಡ್ಬೋದು. ಸೊ ನನಗೆ ಇವತ್ತು ರೆಡಿಯಾಗಿ ಸ್ವೀಟ್ ಬ್ರೆಡ್ ಇತ್ತು, ಅದಕ್ಕೇ ತೋರಿಸ್ತಿದ್ದೀನಿ ನೋಡಿ. ಇದು ಒಂದು ಕಡೆ ನಾನು ತುಪ್ಪ ಹಚ್ಕೊಂಡಿದ್ದೀನಿ ಬ್ರೆಡ್ಗೆ. ಸ್ಯಾಂಡ್ವಿಚ್ ಸ್ಟಫಿಂಗ್ಗೆ ನಾನು ಟೊಮ್ಯಾಟೊ ಸ್ಲೈಸಸ್ ತೊಗೊಂಡಿದ್ದೀನಿ, ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ರೌಂಡ್ ರೌಂಡಾಗಿ. ಆಮೇಲೆ ಗ್ರೀನ್ ಕಲರ್ ಕ್ಯಾಪ್ಸಿಕಮ್ ಮತ್ತು ಸ್ವೀಟ್ ಕಾರ್ನ್ನ ಕೂಡ ಹಾಫ್ ಬಾಯ್ಲ್ಡ್ ಮಾಡಿಕೊಂಡು ಅದನ್ನ ಸ್ವಲ್ಪ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದ ನಂತರ ಮೇಲೆ ಸ್ವಲ್ಪ ಚೀಸ್ ಹಾಕ್ಕೊಂಡಿದ್ದೀನಿ. ಚೀಸ್ನ ಕೂಡ ತುರಿದು ಇಟ್ಕೊಂಡಿದ್ದೀನಿ, ಸೊ that ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಆಗಲಿ ಅಂತ ಹೇಳ್ಬಿಟ್ಟು. ನಿಮಗೆ ಎಷ್ಟು ಇಷ್ಟ ಬರುತ್ತೋ ಅಷ್ಟು ಚೀಸ್ ಹಾಕಿ, ಸೊ that ಮಕ್ಕಳಿಗೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಆಮೇಲೆ ಇನ್ನೊಂದು ಸ್ಲೈಸ್ ಬ್ರೆಡ್ಡಿಂದನೂ ಕೂಡ ಅದನ್ನ ಕವರ್ ಮಾಡಿಬಿಟ್ಟು ಈಗ ಎರಡು ಕಡೆನೂ ಚೆನ್ನಾಗಿ ಸುಟ್ಕೊಳ್ಬೇಕಾಗುತ್ತೆ. ಸೊ that ಒಳಗಡೆ ಈ ಸ್ಟಫಿಂಗ್ ಕೂಡ ಸ್ವಲ್ಪ ಬಾಯ್ಲ್ ಆಗುತ್ತೆ. ಒಳಗಡೆ ಸ್ಟಫಿಂಗು ಚೆನ್ನಾಗಿ ಬಾಯ್ಲ್ ಆಗಬೇಕು ಅಂತಂದರೆ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಇದು ಮಾಡ್ಕೊಳ್ಬೇಕಾಗುತ್ತೆ, ಸುಟ್ಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮ್ಮ ಹತ್ರ ಸ್ಯಾಂಡ್ವಿಚ್ ಮೇಕರ್ ಇದ್ದರೆ ಅದರಲ್ಲಿ ಇಟ್ಬಿಡಿ, ತುಂಬ ಈಸಿಯಾಗಿ ಬೇಗನೆ ಆಗುತ್ತೆ. ಸೊ ಅದು ನೋಡಿ, ಎರಡು ಕಡೆಯೂ ಈವನಾಗಿ ಸುಟ್ಕೊಳ್ಬೇಕಾಗುತ್ತೆ. ಆವಾಗ ಎಲ್ಲ ಕಡೆಯಿಂದನೂ ವೆಜಿಟೇಬಲ್ಸು ಕೂಡ ಸ್ವಲ್ಪ ಕುಕ್ ಆಗುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ಸುಟ್ಕೊಳ್ಳಿ, ಯಾಕೆಂತಂದರೆ ಬೇಗನೆ ಸೀದೋಗ್ಬಿಡುತ್ತೆ. ಇಲ್ಲಿ ನಾನು ಗ್ರೀಸಿಂಗ್ಗೆ ತುಪ್ಪ ತೊಗೊಂಡಿದ್ದೀನಿ, ನೀವು ಬೇಕಾದರೆ ಬೆಣ್ಣೆ ಕೂಡ ತೊಗೊಳ್ಬೋದು. ನೋಡಿ, ನಮ್ಮ ಎಮ್ಮಿ ಸ್ಯಾಂಡ್ವಿಚ್ ರೆಡಿಯಾಗಿದೆ. ಓಪನ್ ಮಾಡಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಕಲರ್ಫುಲ್ ಆ್ಯಂಡ್ ಅಟ್ರಾಕ್ಟಿವ್, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈವನ್ ನೀವು ಸ್ಟಫಿಂಗ್ಗೆ ಕ್ಯಾಬೇಜ್ ಕೂಡ ಹಾಕ್ಕೊಳ್ಬೋದು. ಸೊ ಏನಾದರೂ ಸ್ಟಫಿಂಗ್ ಮಾಡ್ಕೊಳ್ಳುವಾಗ ಬೇರೆ ವೆಜಿಟೇಬಲ್ಸ್ನ ಚೆನ್ನಾಗಿ ತುರಿದಿಟ್ಕೊಂಡು ಅದನ್ನ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಸ್ಟಫಿಂಗ್ ಮಾಡ್ಕೊಳ್ಬೋದು. ಈಗ ನೋಡಿ, ನಮ್ಮ ಎಮ್ಮಿ ಮಸಾಲೆ chitranna and snacks box recipe sandwich ಎರಡು ರೆಡಿಯಾಗಿದೆ. ಎಷ್ಟು ಈಸಿ ಅಲ್ವಾ?
ಎರಡಕ್ಕೂ ಜಾಸ್ತಿ ಏನು ಟೈಮೇ ತಗೊಳ್ಳಿಲ್ಲ, ತುಂಬಾ ಈಸಿ. ಓನ್ಲಿ ಥಿಂಗ್, ಎಲ್ಲ ಐಟಮ್ಸು ಅವೈಲೇಬಲ್ ಇದ್ದರೆ ಸಾಕು. ಎಲ್ಲೂ ಜಾಸ್ತಿ ತುರಿದಿಟ್ಕೊಳ್ಬೇಕು ಅಥವಾ ಕಟ್ ಮಾಡಿ ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಳ್ಬೇಕು ಅನ್ನೋ ತಲೆನೋವೇ ಇಲ್ಲ. ಈಸಿಯಾಗಿ ಆಗುವಂತಹ ರೆಸಿಪೀಸೇನೆ ಎರಡೂ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಿದ್ರೋ, please subscribe and like, share, comment. Bye bye.